ಈಗ ನೋಡಿ, ಅವನಿಗೆ ನಪುಂಸಕ ಅಂತ ನೀವು ಹೇಳ್ತೀರಿ, ಡೈವರ್ಸ್ ತಗೊಳ್ತೀರಿ.
ಹ್ಞೂ ಹ್ಞೂ ಹ್ಞೂ
ನೀವು ಹೇಳಿದ ಮಾತ್ರಕ್ಕೆ ಅದು ಸ ಆಗಲ್ಲ.
Correct correct.
ಇದು depend upon the medical evidence.
S, ಇದು ರೈಟ್ ಲಾ ನಮ್ಮೊಟ್ಟಿಗೆ ಯೋಗೀಶ್ ದೇಸಾಯಿ.
ಸುಳ್ಳು ಸಾಕ್ಷಿಯನ್ನು ನ್ಯಾಯಾಲಯದಲ್ಲಿ ಒದಗಿಸಬಾರ್ದು, that is the offence.
ಹ್ಞೂ Okay.
ಹೌದು, ನೀವು ಓದ್ ತೊಗೊಳ್ಬೇಕಾದ್ರೆ ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡಿ ಸತ್ಯವನ್ನು ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೇನು ಹೇಳುವುದಿಲ್ಲ, ನಾನು ಹೇಳುವುದೆಲ್ಲ ಸತ್ಯ.
ಹಾಂ, ಭಗವದ್ಗೀತೆ.
ಇಲ್ಲ, ಭಗವದ್ಗೀತೆ ಅಲ್ಲೊಂದು ಬರೆದು ಇಟ್ಟಿರ್ತಾರೆ, ಅದನ್ನು ಓದಿರ್ತೀವಿ ನೀವು, ಹೌದಾ?
ಓಕೆ. ಹ್ಞೂ ಹ್ಞೂ
ಅಲ್ಲಿ ಸತ್ಯ ಹೇಳ್ತೀನಿ ಅಂತ ಸುಳ್ಳು ಹೇಳೋಂಗಿಲ್ಲ. ಸುಳ್ಳು ಹೇಳಿದರೆ ಮತ್ತು ನೀವು ಎವಿಡೆನ್ಸ್ ಆ್ಯಕ್ಟ್ ಪ್ರಕಾರ ನಿಮ್ಮಲ್ಲಿ ಕ್ರ ಮಾಡ್ಬೋದು.
ಓ ಓಕೆ. ಈ ಥರದ್ದು ನಿಮ್ಮಲ್ಲಿ ಎಕ್ಸಾಂಪಲ್ ಆಗಿದೆಯಾ ಇದು? ಈ ಥರದ್ದು ಯಾವುದಾದ್ರೂ ಹೇಳೋಕ್ಕೆ ಸಾಧ್ಯನಾ?
ಹೌದು ಹೌದು. ಈಗ ಒಂದು ಮುದ್ದೇಬಿಹಾಳ ಕೇಸ್ ನಡೀತಾ ಇದೆ ಬಿಜಾಪುರ ಡಿಸ್ಟಿಕಲ್ಲಿ.
ಓಕೆ ಓಕೆ
ತುಂಬ ಕ್ಯೂರಿಯಾಸಿಟಿ ಇತ್ತು ನನಗೆ ಆ ಕೇಸಲ್ಲಿ.
ಓಕೆ.
ಒಂದು ಒಬ್ಬನಿಗೆ ತುಂಬ ಮೋಸ ಆಯಿತು.
ಹ್ಞೂ
ಅವನು ನಿಮ್ಮ ಇದರಲ್ಲಿ ಕೂಡ ಬಂದಿದ್ದರು.
ಹ್ಞೂ
ತುಂಬ ಅಂದರೆ ತುಂಬ ಮೋಸ ಮಾಡಿದ್ರು ಅವ್ರ ಹೆಂಡತಿ ಅವರಿಗೆ.
ಹ್ಞೂ
ಮದುವೆ ಆಗಿದೆ ಅಂಥೇಳಿ ಒಂದಿನನೂ ಸಂಸಾರ ಮಾಡದೆ ಅವನ ಕಡೆಯಿಂದ ಹರಾಸ್ಮೆಂಟ್ ಮಾಡಿ ಅವನಿಗೆ ಎಲ್ಲ ಕೇಸ್ಗಳನ್ನು ಹಾಕಿ ಕೊನೆಗೆ ಕಾಂಪ್ರಮೈಸ್ ಆಗ್ತೀನಿ ಅಂಥೇಳಿ ಏಳು ಲಕ್ಷ ರೂಪಾಯಿ ಹೊಲ ಮಾರಿಸಿ ಅವನಿಗೆ ಏಳು ಲಕ್ಷ ರೂಪಾಯಿ ಕಾಂಪ್ರಮೈಸ್ ಮಾಡಿಕೊಂಡು ಹೋಗ್ತಾರೆ.
ಹ್ಞೂ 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 ಹ್ಞೂ
ಆದರೆ ಅಲ್ಲಿ ನ್ಯಾಯಾಲಯದಲ್ಲಿ ಕೊಟ್ಟಿರೋ ಎವಿಡೆನ್ಸ್ ಎಲ್ಲ ಸುಳ್ಳು,
ಓಕೆ, ಅಂದರೆ ಆಕೆ.
ಆಕೆ ಕೊಟ್ಟಿರೋ ಎವಿಡೆನ್ಸ್ ಎಲ್ಲ ಸುಳ್ಳು ಕೊಟ್ಟಿರ್ತಾಳೆ.
ಓಕೆ.
ಆ ಆಧಾರದ ಮೇಲೆ ನಾನು ಪಿ ಸಿ ಆರ್ ಹಾಕ್ಕೊಂಬಂದಿದ್ದೀನಿ ಇವಾಗ.
ಹ್ಞೂ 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 ಹ್ಞೂ
ಪಿ ಸಿ ಆರಿಂದ ಸಿ ಸಿ ಕನ್ವರ್ಟ್ ಆಗಿದೆ.
ಓಕೆ ಓಕೆ. ಕೋರ್ಟ್ಗೆ ಸುಳ್ಳು ಕೇಸನ್ನು, ಅಂದರೆ ಸುಳ್ಳು ದಾಖಲೆಗಳನ್ನ ಸಲ್ಲಿಸಬಾರ್ದು. ಆಗ ಅವ್ರಿಗೇನು ಶಿಕ್ಷೆ?
ಹೌದು ಹೌದು, ಸುಳ್ಳು ದಾಖಲೆಗಳನ್ನು ಸಲ್ಲಿಸಿದರೆ I P C section ಕೆಳಗಡೆ ನಿಮಗೆ ಸುಳ್ಳು ದಾಖಲೆ ಮಾಡಿದರೆ ಅಲ್ಲಿ ಶಿಕ್ಷೆ ಇದೆ.
ಹ್ಞೂ
ಕೋರ್ಟಲ್ಲಿ ನೀವು ಸುಳ್ಳು ಹೇಳಿದ್ರೇ ಶಿಕ್ಷೆ ಇದೆ. ಏಳು ವರ್ಷ ಏಳು ವರ್ಷಗಳವರೆಗೂ ನಿಮಗೆ ಶಿಕ್ಷೆ ಆಗ್ತದೆ, ಡಿಪೆಂಡ್ ಅಪ್ ಅಂತ ಇದ್ರ ಮೇಲೆ.
ಶಿಕ್ಷೆ.
ಹೌದು.
ಎಸ್ ಎಸ್.
ಈಗ ನೋಡಿ, ಅವನಿಗೆ ನಪುಂಸಕ ಅಂತ ನೀವು ಹೇಳ್ತೀರಿ, ಡೈವರ್ಸ್ ತಗೊಳ್ತೀರಿ.
ಈಗ ನೋಡಿ, ಇದೇ ವಿಷಯಕ್ಕೆ ಬರೋದಾದರೆ ನಮ್ಮ ಕೇಸ್ನ ನಾವೇ ಹ್ಯಾಂಡಲ್ ಮಾಡ್ಕೊಳ್ಳೋದು, ಅದೊಂದು ಸ್ವಲ್ಪ ಲೈಟಾಗಿ ಟಚ್ ಆಗುತ್ತೆ ಇಲ್ಲಿ ಅಲ್ಲ ಸರ್?
ನೀವು ಹೇಳಿದ ಮಾತ್ರಕ್ಕೆ ಅದು ಸ ಆಗಲ್ಲ.
ಈಗ ಆಕೆ ಬೇಕಾದ್ರೆ ಅವ್ರ ಕೇಸ್ ಅವ್ರು ಹ್ಯಾಂಡಲ್ ಮಾಡ್ಕೋಬೋದು, ಇವನು ಗಂಡಸಲ್ಲ, ಅವನು ನಪುಂಸಕ, ಆ ಥರ ಏನೋ ಒಂದು ಅವ್ರು ಅವ್ರು ಅದನ್ನ ಹೇಳ್ಕೊಳ್ಬೋದು.
ಕರೆಕ್ಟ್ ಕರೆಕ್ಟ್. ಇದು depend upon the medical evidence.
ಆದರೆ ಇಲ್ಲಿ ಒಂದು ಮೆಡಿಕಲ್ ಎವಿಡೆನ್ಸು ಮತ್ತು ಒಂದು ಕಾನೂನು ಮುಖಾಂತರ ಬಂದಾಗ ಅದು ಅಲ್ಲಿಗೆ ಶಿಕ್ಷೆ ಆಗುತ್ತೆ ಅದು.
ಹೌದು ಹೌದು, ಅದ್ರ ಗೊತ್ತಿರಬೇಕಲ್ಲ ಯಾವ ರೀತಿ ನಾನು ಎಲ್ಲಿ ಹೋದರೆ ಹೇಗೆ ಆಗ್ತದೆ ಅನ್ನೋದು ನಾಲೆಜ್ ಬೇಕಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಪುರುಷತ್ವ ನಿನಗಿಲ್ಲ ಅಂತ ಹೇಳಿ ಕೋರ್ಟಲ್ಲಿ ಬರೆದು ಹಾಕಿ ಏನೇನೋ ಅಲಿಗೇಷನ್ ಮಾಡಿ ಹಾಕಿರ್ತಾರೆ.
ಹ್ಞೂ ಹ್ಞೂ
You have to prove it.
ಹ್ಞೂ ಹ್ಞೂ
ನಾನು ಪುರುಷತ್ವ ಇದೆ ಅನ್ನೋದು ನೀವು ಪ್ರೂವ್ ಮಾಡಬೇಕಂದ್ರೆ how you are ಹೆಂಗೆ ಮಾಡ್ಬೋದು ಅನ್ನೋದು ನಿಮ್ಗೆ ನಾಲೆಜ್ ಇರಬೇಕು. ನಿಮ್ಗೆ ನಾಲೆಜ್ ಇಲ್ಲ ಅಂದ್ರೆ ಮಾಡಲಿಕ್ಕಾಗಲ್ಲ.
correct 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 correct.
So knowledge ಬೇಕು ಅಂದರೆ ಮತ್ತು ಮೆಡಿಕಲ್ ಲಾ ಓದ್ಬೇಕು ನೀವು.
ಹ್ಞೂ ಹ್ಞೂ ಎಸ್ ಹಾಂ
ಮೆಡಿಕಲ್ ಜೂರಸ್ಪೆಂಡೆನ್ಸಿ ಅಂತ ಒಂದು ಸಬ್ಜೆಕ್ಟ್ ಇರ್ತದೆ.
yes sir, yes sir, yes sir.
medical ಜೂರಸ್ಪೆಂಡೆನ್ಸ್ ಓದಿದರೆ ನಿಮಗೆ ಮೆಡಿಕಲ್ ಬಗ್ಗೆ ಎಲ್ಲ ನಮಗೆ ಬರ್ತದೆ.
ಹ್ಞೂ ಹ್ಞೂ ಓಕೆ. ಸೊ
ಇವಾಗ ನಾವು ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ತೀವಿ ಡಾಕ್ಟರ್ಗಳನ್ನು.
ಹ್ಞೂ
Is completed M B B S in five years.
ಹ್ಞೂ ಹ್ಞೂ ಹ್ಞೂ
ನಾವು ನಮಗೆ ಒಂದು ಸಬ್ಜೆಕ್ಟ್ ಇದೆ ಅಷ್ಟೇ, ಅದ್ರ ಬಗ್ಗೆ ಓದಿರ್ತೀವಿ ನಾವು ಮೆಡಿಕಲ್ ಜೂರಸ್ಪೆಂಡೆನ್ಸ್.
ಎಸ್ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಕೆಲವರು ಇಲ್ಲ ನಮ್ಮ ಕೇಸ್ ನಾವೇ ಹ್ಯಾಂಡಲ್ ಮಾಡ್ಕೋಬೋದು ಅನ್ನೋ ಓವರ್ ಕಾನ್ಫಿಡೆನ್ಸ್ ಕೆಲವ್ರಿಗಿರುತ್ತೆ. ಸೊ ಅವಾಗ ಬಟ್ ನೋಡಿ, ಈ ಥರ ಎಲ್ಲ ಕಾನೂನುಗಳು ಬಂದಾಗ ಅದನ್ನು ತಿಳ್ಕೊಬೇಕಾಗತ್ತೆ.
ಒಂದು ನಾಲ್ಕು ಗೋಡೆ ಮಧ್ಯಗಳ ನಡೀತಾ ಇರೋದು ಗಂಡ ಹೆಂಡತಿಗೆ ಮಾತ್ರ ಗೊತ್ತಿರ್ತದೆ, ಹೊರಗಿನವ್ರಿಗೆ ಗೊತ್ತಿರಲ್ಲ.
ಹ್ಞೂ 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 ಈಗ ಓಕೆ, ಈಗ ಆವಾಗಲೇ ನಪುಂಸಕ ಅಂತ ಆಕೆ ಇವರು ಹೇಳಿದರೆ ಅಂತಂದರೆ ಇದು ಈತ ನಪುಂಸಕ ಅಲ್ಲ ಅಂತ ಈತ ಈತ ಪ್ರೂವ್ ಮಾಡಬೇಕು.
ಇವನು ಹೊರಗಡೆ ಹೋಗಿ ನಿಂತ್ಕೊಂಡು ಹೇಳಲಿಕ್ಕೆ ಆಗೋದಿಲ್ಲ. ಹ್ಞೂ
ಇದಕ್ಕೆ ಬೇಕಾದ ದಾಖಲೆಗಳನ್ನು ಒದಗಿಸ್ಬೇಕು.
ಹೌದು
ಎಸ್, ನಾನು ನನಗೆ ಪುರುಷತ್ವ ಇದೆ ನನಗೆ.
ಹೌದು ಹೌದು. ನೋಡಿ, ಇದರಲ್ಲಿ ಏನಾಗ್ತದೆ ಅಂದರೆ ಆ ಹುಡುಗಿ ಹಾಕಿರ್ತಾಳೆ, ಅವಳಿಗೆ ಡೈವರ್ಸ್ ಆಗೋಯ್ತು, ಅಲ್ಲಿ ಮುಗೀತು ಆ ಕೇಸ್.
ಹಾಂ ಹ್ಞೂ
ಡೈವರ್ಸ್ ಆದಮೇಲೆ ಯಾವ ಆಧಾರದ ಮೇಲೆ ಡೈವರ್ಸ್ ಆಯಿತು, ಅನ್ನೋ ಆಧಾರದ ಮೇಲೆ.
ಹ್ಞೂ Okay.
You have go and prove it.
Hmm hmm
Medical ಎವಿಡೆನ್ಸಲ್ಲಿ ನೀವು ಹೋಗಿ ಪ್ರೂವ್ ಮಾಡಿ. ಮೆಡಿಕಲ್ ಬಂದು ಪಿ ಸಿ ಆರ್ ಹಾಕಿ, ಪ್ರೈವೇಟ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ.
ಹ್ಞೂ ಓಕೆ, ಡಿವೋರ್ಸು ಆಗಿ ಆಕೆ ಹಣನೂ ಕೂಡ ತೊಗೊಂಡ್ಬಿಟ್ಟಿದ್ರು, ಸೆಟ್ಲ್ ಆಗೋಗ್ಬಿಟ್ಟಿತ್ತು.
ಇದು ಡಿಫಮೇಷನ್ ಹಾಕಿ ನೀವು, ಮಾನಹಾನಿ ಆಗಿರ್ತದಲ್ವ ನಿಮಗೆ.
ಹ್ಞೂ ಹ್ಞೂ ಮಾನಹಾನಿನೂ ಆಗಿರುತ್ತೆ, ಮತ್ತು ಏನೋ ಅವ್ರಿಗೆ ಹಣ ಕೊಟ್ಟಿರ್ತೀವಿ ಅದನ್ನು ಕೂಡ ರಿಕವರ್ ತೊಗೊಳೋದಕ್ಕೆ ಅದು ಆಗುತ್ತೇನೋ.
ಆ ಹಣ ಅಂತಲ್ಲ, ಮಾನಹಾನಿಯಲ್ಲಿ ಬರ್ತದೆ ಅದು ಮುಂದೆ.
ಹ್ಞೂ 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 ಎಸ್, ಇದು ರೈಟ್ ಲಾ, ನಮ್ಮೊಟ್ಟಿಗೆ ಯೋಗೀಶ್ ದೇಸಾಯಿ.
ಇದು wrightnews.